ಮಂಕುತಿಮ್ಮ ಆಗಿರ್ಬೋದು, ಕುಳ್ಳ ಕುಳ್ಳಿ ಆಗಿರ್ಬೋದು, ಗುರು ಶಿಷ್ಯರು, ಇದು ಬ್ಯಾಕ್ ಟು ಬ್ಯಾಕ್ ನೀವು ದ್ವಾರಕೀಶ್ ಸರ್ಗೆ ಆ್ಯಕ್ಷನ್ ಕಟ್ ಹೇಳಿರುವಂಥ ಒಂದು ಚಿತ್ರ. ಅವರಿಗೆ ಆ್ಯಕ್ಷನ್ ಕಟ್ ಹೇಳೋದು ಹೆಂಗಿರ್ತಾ ಇತ್ತು ಅನುಭವ ನಿಮಗೆ?
ಎಲ್ಲ ಒಂದೇನೇ. ಇದನ್ನು ಆ್ಯಕ್ಷನ್ ಹೇಳಿದ್ಮೇಲೆ ಕಟ್ ಹೇಳಲೇಬೇಕಲ್ವಾ, ಅದೆಲ್ಲ ಏನಿಲ್ಲ.
ನಾಯಕ ನಾಯಕ
ನನಗದು ಇವತ್ತು ದ್ವಾರಕೀಶ್ ಇರ್ಬೋದು, ಅಥವಾ ಅಣ್ಣವ್ರು ಇರ್ಬೋದು, ಅಥವಾ ವಿಷ್ಣು ಇರ್ಬೋದು, ಅಥವಾ ಅಂಬರೀಷ್ ಇರ್ಬೋದು, ಅಥವಾ ಶಂಕರ್ನಾಗಿರ್ಬೋದು, ಅನಂತ್ನಾಗಿರ್ಬೋದು, ಇಷ್ಟು ಜನಕ್ಕೂ ನಾನು ಡೈರೆಕ್ಟ್ ಮಾಡಿದ್ದೀನಿ. ಇನ್ನೂ ಒಂದು ಇಬ್ಬರು ಮೂರು ಜನ ಬಿಟ್ಟಿರ್ಬೋದು. ಕೊನೆಗೆ ಶಿವಣ್ಣನ ಕೂಡ ಡೈರೆಕ್ಟ್ ಮಾಡಿದೆ, ಶಿವರಾಜ್ ಕುಮಾರ್ ಅವ್ರಿಗೂ. ನನಗೇನು ಹೆದರಿಕೆಯೂ ಇರ್ತಿರಲಿಲ್ಲ. ನನಗೆ ಮೊದಲು ಯಾವಾಗ ಒಂದು ಸ್ವಲ್ಪ ಗಾಬರಿ ಹೊಡ್ಕೊಳ್ಳೋದು ಯಾವಾಗ ಅಂತ ಹೇಳಿದ್ರೆ, ನಾನು ಮೊದಲನೇ ಶಾಟ್ ತೆಗಿತೀನಲ್ಲ, ಪಿಕ್ಚರ್ದು ಫಸ್ಟ್ ಶಾಟ್ ತೆಗೆಯುವಾಗ ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗುತ್ತೆ ನನಗೆ. ಡಿಸ್ಟರ್ಬ್ ಅಂದರೆ ಶುರು ಮಾಡ್ತಾಯಿದ್ದೀನಿ, ಇದು ಹೋಗಬೇಕು, ಚೆನ್ನಾಗಿ ಹೋಗಬೇಕು ಅನ್ನುವಾಗ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಆವಾಗ ನಾನು ಸ್ಟಾರ್ಟ್ ಹೇಳೋಕ್ಕಿಂತ ಮುಂಚೆನೇ, ಇವತ್ತು ಅಷ್ಟೇ ನನ್ನ 50 ಚಿತ್ರಗಳಲ್ಲೂ ಇದೇ ನನ್ನ ರೂಢಿ. ರಾಘವೇಂದ್ರ ಸ್ವಾಮಿಗಳೇ ನನಗೆ ಆರ್ಡೆಂಟ್ ಗುರುಗಳು. ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ ಹೇಳ್ಕೊಂಬಿಡ್ತೀನಿ. ಹೇಳ್ಕೊಂಡು ನಾನು ಮುಗಿದ ಮೇಲೆ ತಕ್ಷಣ ಆ್ಯಕ್ಷನ್ ಹೇಳೋದು. ಎಲ್ರಿಗೂ ಗೊತ್ತು ಈ ಒಂದು ದೇವ್ರ ಸ್ತೋತ್ರ ಮಾಡ್ತಾ ಇರ್ತಾನೆ ಅಂತ, ಆ್ಯಕ್ಷನ್ ಹೇಳ್ತೀನಿ ಅಷ್ಟೇ. ಒಂದು ಸತಿ ಅದು ಆ್ಯಕ್ಷನ್ ಹೇಳಿದ್ಮೇಲೆ ಆಮೇಲೆ ಹಾಗೆಲ್ಲ ಹೋಗ್ತಾನೆ ಇರುತ್ತದು. ಒಂದೇನು ಅಂತ ಹೇಳಿದ್ರೆ, ಯಾವಾಗಲೂ ಅಷ್ಟೇ ಒಬ್ಬ ನಿರ್ದೇಶಕ ತಾನು ಈ ಕಥೆನ ಎಷ್ಟು ದಿವಸದಲ್ಲಿ ಮಾಡ್ತೀನಿ, ಎಷ್ಟು ದಿವಸ ಬೇಕಾಗುತ್ತೆ, ಇದನ್ನೆಲ್ಲನೂ ಕೂಡ ಒಂದು ಸ್ವಲ್ಪ ಲೆಕ್ಕಾಚಾರದಲ್ಲಿ ಇರಬೇಕು. ನಾನು ಅಷ್ಟೇ, ನಾನು ಇಷ್ಟು ಚಿತ್ರ ಮಾಡಿದ್ದೀನಿ, ಅಷ್ಟು ಚಿತ್ರಕ್ಕೂ ಕೂಡ ನಾನು ಎಲ್ಲ ಚಿತ್ರಗಳು ಕೂಡ ಒಂದು ಡೇಟ್ ಹಾಕ್ತಾಯಿದ್ದೆ, ಟೈಮ್ ಟೇಬಲ್. ಆ ಟೈಮ್ ಟೇಬಲ್ ಪ್ರಕಾರ ಕೆಲಸ ಮಾಡ್ತಾಯಿದ್ದಿತ್ತು. ಈ ಚಿತ್ರ 35 ದಿವಸದಲ್ಲಿ ಮುಗಿಬೇಕು ಅಂದರೆ ಅದು 35 ದಿವಸದಲ್ಲೇ ಮುಗಿಯೋದು. 35ನೇ ದಿವಸ ನಾವು ಕುಂಬಳಕಾಯಿ ಹೊಡಿತಾ ಇದ್ವು. ಅದು ರಾಜ್ಕುಮಾರ್ ಪಿಕ್ಚರ್ ಆಗಿರ್ಬೋದು, ಯಾರ ಪಿಕ್ಚರ್ ಆಗಿರ್ಬೋದು, ವಿಷ್ಣುದೇ ಆಗಿರ್ಬೋದು, ಅಂಬಿನೇ ಆಗಿರ್ಬೋದು, ಯಾರದೇ ಆಗಿರ್ಬೋದು, ಕರೆಕ್ಟಾಗಿ ಆ ಡೇಟ್ಗೆ ಮುಗಿಯೋದು. ಯಾರ ಪಿಕ್ಚರ್ ಬೇಕಾದ್ರೆ ಡೇಟಿಗೆ ಮುಗಿಸ್ಬೋದು, ಆದರೆ ಅಂಬಿ ಪಿಕ್ಚರ್ ಡೇಟ್ ಮುಗಿಸೋದಿದೆ ನೋಡಿ, ಅದು ಭಾಳ ಕಷ್ಟ. ಅದು 9 ಗಂಟೆಗೆ ಬರೋದೇ ಗೊತ್ತಿಲ್ಲ ಅವ್ರಿಗೆ. 9 ಗಂಟೆ ಅಂದರೆ ಬೇಕಾದ್ರೆ ರಾತ್ರಿ 9 ಗಂಟೆಗೆ ಬರ್ತಾರೆ, ಬೆಳಗ್ಗೆ 9 ಗಂಟೆಗೆ ಗೊತ್ತಿಲ್ಲ ಅವ್ರಿಗೆ. ಸೊ ಆ ಥರದಲ್ಲಿ ಬೆಳ್ಕೊಂಬಂದಿರೋ ವ್ಯಕ್ತಿ ಅವರು. ಪ್ರಾರಂಭ ಬಿಟ್ಬಿಡಿ, ನಾವೆಲ್ಲ ನೋಡಿದ್ಮೇಲೆ ಸ್ಟಾರ್ ಆದ್ಮೇಲೆ ತಾನೇ ನೋಡಿರೋದು. ಸೊ ಆ ಥರ ಅವ್ರ ಪಿಕ್ಚರ್ಗಳು ಕೂಡ ನನಗೆ ಕರೆಕ್ಟಾಗಿ ಮುಗಿಸ್ಕೊಟ್ಟಿದ್ದಾರೆ ಅವರು, ಅಂಬರೀಷ್ ಕೂಡ.
ಈಗ ಅದೇ ಅಂಬರೀಷ್ ಸರು ಯಾವುದೇ ರೀತಿಯಲ್ಲಿ ಟೈಮಿಗೆ ಸರಿಯಾಗಿ ಶೂಟಿಗೆ ಬರಲ್ಲ ಅನ್ನೋ ಕಂಪ್ಲೇಂಟ್ಸ್ ಎಲ್ಲ ನಿರ್ದೇಶಕರಲ್ಲಿ ಇತ್ತಂತೆ. ಸೊ ನಿಮ್ಮ ಟೈಮಲ್ಲಿ ಏನಾದರೂ ಅದೇ ಥರ ನಿಮ್ಮ ಸಿನಿಮಾಗೂ ಹಂಗೆ ಮಾಡ್ತಿದ್ರಾ?
ಅಯ್ಯ, ನಾನಾದರೆ ನಮ್ಮ ಅಪ್ಪ ಆದ್ರೇನು, ಅಂಬಿ ಅಂಬಿನೇ. ಅವ್ರಿಗೇನಂತ ಹೇಳಿದ್ರೆ, ನನಗೆ ತುಂಬ ಅವ್ರಿಗೆ ಗಂಟಸ್ಯ ಗಳಿಸ್ಯ ನಾನು. ನಾನು ವಿಷ್ಣುವರ್ಧನ್ ಪಿಕ್ಚರು ನಿರ್ಮಾಣ ಮಾಡಿದ್ರು ಕೂಡ ಅವ್ರಿಗೆ ಭಾಳ ಕೋಪ ಆಯಿತು ನನ್ನ ಮೇಲೆ, ನಾನು ಅವ್ರನ್ನ ಹಾಕ್ಕೊಂಡು ಪ್ರೊಡ್ಯೂಸ್ ಮಾಡಲಿಲ್ಲ ಅಂತ. ನಾನು ಪ್ರೊಡಕ್ಷನ್ಗೇ ಅವ್ರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ದೊಡ್ಡ ಕಲಾವಿದ ಅವರು ಅಂಬರೀಷ್. ನನಗೆ ನಿರ್ಮಾಣ ಮಾಡು ಅಂತ ಹೇಳೋರು. ನಾನು ಹೇಳ್ದೆ, ನನಗೆ ಏನೋ ಒಂದು ಕ್ಯಾಪಿಟಲೇ ಇಲ್ಲ, ಜೋಬಲ್ಲಿ ದುಡ್ಡೇ ಇಲ್ವಲ್ಲ, ನಾನು ಹೆಂಗೆ ಮಾಡಲಿ ಅಂಬಿ ಅಂತ.
ನನ್ನ ಹೆಂಡ್ತಿನ ಕರೆದು, ನೋಡಮ್ಮ ನಿನ್ನ ಗಂಡಗೆ ನಾನು ಹೇಳ್ತಾ ಇದ್ದೇನೆ, ಅವ್ನು ಪ್ರೊಡ್ಯೂಸ್ ಮಾಡು ಅಂತ ಹೇಳ್ತೀನಿ, ದುಡ್ಡು ನಾನು ಕೊಡ್ತೀನಿ, ಡಿಸ್ಟ್ರಿಬ್ಯೂಷನ್ ನಾನು ಮಾಡಿಕೊಡ್ತೀನಿ, ವ್ಯಾಪಾರ ನಾನು ಮಾಡಿಕೊಡ್ತೀನಿ, ಅವ್ನು ನಾನು ಪಾರ್ಟ್ ಮಾಡೋದು ಬೇಡ ಅಂತ ಹೇಳ್ತಾನ, ನಾನು ಪಾರ್ಟೂ ಮಾಡಲ್ಲ, ಅವ್ನು ಪಿಕ್ಚರ್ ಮಾಡಲಮ್ಮ, ಅವ್ನು ಚೆನ್ನಾಗಿರಬೇಕು ನನಗೆ, ಮಾಡಮ್ಮ, ಹೇಳಮ್ಮ ನಿನ್ನ ಗಂಡನಿಗೆ ಅಂತ ಈ ಥರ ಹೇಳಿದ್ರು ಅಂಬರೀಷ್ ಅಂದರು. ನೋಡಮ್ಮ ಅವ್ರು ಹೇಳ್ತಾರೆ ಅಂತ ನಾವು ಕೇಳೋಕ್ಕಾಗಲ್ಲ, ನಮ್ಮ ಹತ್ರ ಏನಾದ್ರು ಇರಬೇಕು, ಇದ್ದು ಅವ್ರ ಹತ್ರ ಕೈ ಒಡ್ಬೇಕೆ ಹೊರತು ಮೊದಲೇ ಹೋಗಿ ಹೊಟ್ಟೆ ಹಸಿ ಅಂತ ಕೈ ಓಡಬಾರ್ದು, ನಂಗೆ ಬೇಡ ಅಂತ ಹೇಳ್ಬಿಟ್ಟೆ.
ಒಮ್ಮೆ ಕೋಪದಲ್ಲಿ ನೀವು ಇಸ್ಪಿಟ್ ಕಾರ್ಡನ್ನು ತೆಗೆದು ಬಿಸಾಕಿದ್ರಂತೆ ಸರ್.
ನಾನು ಹೇಳ್ತೀನಿ, ತುಂಬ ಶಿಸ್ತಿನ ಮನುಷ್ಯ. ನನಗೆ ಕೆಲಸ ಕೆಲಸನೇ. 9 ಗಂಟೆ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದ್ರೆ 9 ಗಂಟೆ ಕರೆಕ್ಟಾಗಿ ವಿಷ್ಣುವರ್ಧನ್ ಚಾಕೋ ಚುಕ್ಕು ಬರ್ತಾಯಿದ್ರು, ವಿಷ್ಣುವರ್ಧನ್ ಬರ್ತಾಯಿದ್ರು. ಯಾತಕ್ಕೆ ಅಂತ ಹೇಳಿದ್ರೆ, ನಾನು ಅದಕ್ಕಿಂತ ಮುಂಚೆ ರಾಜ್ಕುಮಾರ್ ಪಿಕ್ಚರ್ಸ್ಗಳೇ ಜಾಸ್ತಿ ಕೆಲಸ ಮಾಡಿರೋದು, ಅಲ್ಲೇ ನೋಡಿದ್ದೀನಿ ಟೈಮು, ಅವರು ಅಷ್ಟೇ. ಆಮೇಲೆ ವಿಷ್ಣು ಜೊತೆ ಕೆಲಸ ಮಾಡುವಾಗ ನಾನು ಎಲ್ಲ ಚಿತ್ರಗಳಿಗೂ ವಿಷ್ಣು ಕರೆಕ್ಟಾಗೇ ಬರೋರು. ಕೊನೆಯಲ್ಲಿ ಒಂದೆರಡು ಚಿತ್ರಗಳಿಗೆ ಮಾತ್ರ ಸ್ವಲ್ಪ ಲೇಟಾಗಿ ಬರೋರು. ಲೇಟಾಗಿ ಬಂದಾಗ ಸಾರಿ ಸಾರಿ ಅಂತ ಕೇಳೋರು. ಅದು ಈ ಅಂಬರೀಷ್ ಚಿತ್ರನೇ ಬೇರೆ. ಅಂಬರೀಷ್ ಅವರು ಏನು ಅಂತ ಹೇಳಿದ್ರೆ, ಎಲ್ಲ ನಿರ್ಮಾಪಕರು ಅವ್ರಿಗೆ ಅನುಸರಿಸ್ಕೊಟ್ಟೋಗಿರ್ತಾರೆ. ಸೊ ನಾವೇನು ಮಾಡೋದು? ಬಟ್ ನನಗೂ ಏನು ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಶೂಟಿಂಗ್ ಮಾಡ್ತಾಯಿರ್ತೀವಿ, ಲೈಟಿಂಗ್ ಎಲ್ಲ ಮಾಡಿಬಿಟ್ಟಿದ್ದೀವಿ, ಲೈಟಿಂಗ್ ಎಲ್ಲ ಮಾಡಿ ಆರ್ಟಿಸ್ಟ್ ಕರಿತೀವಿ. ಆರ್ಟಿಸ್ಟ್ಗಳೇನು ಎಲ್ಲ ಕೂತ್ಕೊಂಡೆ ಒಂದು 4-5 ಜನದ ಜೊತೆ ಕೂತ್ಕೊಂಡು, ಸಾಮಾನ್ಯವಾಗಿ ಸೀನು ಗೀನು ಅದ್ರ ಬಗ್ಗೆ ಯಾರೂ ಮಾತಾಡಲ್ಲ, ನೀವೇನು ಯೋಚನೆ ಮಾಡಿಬಿಡಿ. ಅವ್ರ ಪಾಡಿಗೆ ಅವ್ರ ಕಾರ್ಡ್ ಹರಟೆ ಅದು ಇದು, ಇವನು ಅವನು ಇವನು ಹಿಂಗೆ ಹಂಗೆ ಹಿಂಗೆ ಅಂತ ಮಾಡೋದ್ರು ಕೆಲವ್ರು ಹರಟೆ ಹೊಡಿತಾ ಇರ್ತಾರೆ. ಇನ್ನು ಕೆಲವರು ಈಗ ಅನಂತ್ನಾಗಿದ್ದಾರೆ ಅಂದ್ಕೊಳ್ಳಿ, ಅನಂತ್ನಾಗ್ ಈ ಹರಟೆ ಗಿರಟೆ ಹೊಡೆಯೋಕ್ಕೆಲ್ಲ ಬರಲ್ಲ ಅವರು. Is a perfect gentleman. ಅವ್ರೇನು ಮಾಡೋರು, ಬರುವಾಗಲೇ ಶೂಟಿಂಗ್ ಬರುವಾಗಲೇ Hindu, Indian Express, Deccan Herald, Filmfare ಎಲ್ಲ ಇಷ್ಟು ಮ್ಯಾಗ್ಝೈನ್ ಇಷ್ಟು ಇಷ್ಟು ತರೋರು ಕಡತ. ಅವ್ರ ಪಾಡ್ಗೆ ಅವ್ರು ಅದನ್ನು ನೋಡ್ತಾ ಕೂತಿರು. ಅಂಬರೀಷಂಗೆ, ಅಂಬರೀಷು ಇರೋರು ಒಂದು 5-6 ಜನ ಜೊತೆ ಏನು ಮಾಡ್ತಾಯಿರೋರು, ಇಸ್ಪಿಟ್ ಆಡ್ತಾಯಿರೋರು. ಸೊ ನಾನು ನನ್ನ ಔಟ್ಡೋರ್ ಶೂಟಿಂಗು ಚಿಕ್ಕಮಗಳೂರು, ಕರೆಕ್ಟ್, ಚಿಕ್ಕಮಗಳೂರು ಶೂಟಿಂಗಲ್ಲಿ ಒಂದು ಮನೆ ಶೂಟಿಂಗು ಎಲ್ಲ ಲೈಟಿಂಗ್ ಎಲ್ಲ ಆಗೋಯ್ತು. ಲೈಟಿಂಗ್ ಆದಮೇಲೆ ಕಲಾವಿದರನ್ನ ಕರ್ಕೊಂಬರೋಕ್ಕೆ, ದೊಡ್ಡ ದೊಡ್ಡ ಕಲಾವಿದರಾದರೆ ಅಸೋಸಿಯೇಟೇ ಅಷ್ಟೇ ಅವ್ರನ್ನೇ ಕಳಿಸ್ತೀವಿ, ಚಿಕ್ಕವ್ರನ್ನೆಲ್ಲ ಕಳಿಸಲ್ಲ, ಅಸಿಸ್ಟೆಂಟು ಕ್ಲಾಪ್ ಹೊಡೆಯೋರು ಅವ್ರನ್ನೆಲ್ಲ ಕಳಿಸಲ್ಲ, ಹೋಗಿ ಕರ್ಕೊಂಬನ್ರಿ ಅಂತ ಕಳಿಸೋದು. ಇವರು ಹೋಗ್ತಾರೆ, ಸರ್ ಶಾರ್ಟ್ ರೆಡಿ ಸರ್, ಬರ್ತೀನಲ್ಲ ಅಂತಾರೆ. ಸರಿ ನಿಂತಿರ್ತಾರೆ ಅವರು, ನಿಂತೇ ಇರ್ತಾರೆ. ಇಷ್ಟೊತ್ತಾದ್ರು ಬರಲಿಲ್ವಲ್ಲ ಅಂತ ಇನ್ನೊಬ್ಬರನ್ನ ಕಳಿಸ್ತೀನಿ. ಅವರು ಸರ್ ಕಾಯ್ತಾ ಇದ್ದಾರೆ ಸರ್, ಲೈಟಿಂಗ್ ಎಲ್ಲ ಆಗಿದೆ, ಈ ಕಡೆ ಲೈಟ್ ಆಫ್ ಮಾಡ್ಕೊಳಕ್ಕೆ ಹೇಳಿ ಅದಕ್ಕೇನಂತೆ, ಪುನಃ ಅವ್ರನ್ನೂ ಇಟ್ಕೊಳ್ಳೋರು. ಹೀಗೆ ಒಂದು 3 ಜನ ಹೋದರೂ ಕೂಡ ಇವ್ರು ಬರ್ತಾನೇ ಇರಲಿಲ್ಲ.
ಆಮೇಲೆ ಸರಿ ಯಾಕೆ ಬರ್ತಾಯಿಲ್ಲ ಅಂತ ಗೊತ್ತು ನನಗೆ. ನೇರ ಬಂದೆ, ನೋಡ್ತೀನಿ ಎಲ್ಲ ಇಸ್ಪೀಟ್ ಆಡ್ತಾಯಿದ್ದಾರೆ ಒಂದು 6-7 ಜನ. 6-7 ಜನನು ಎಂಥವ್ರು ಅಂತ ಹೇಳಿದ್ರೆ ಎಸ್ಟೇಟ್ ಓನರ್ಗಳು, ಅವರು ಇವರು ಕುದುರೆ ಓನರ್ಗಳು, ಈ ಚಿಕ್ಕ ಪಕ್ಕ ಆ ಥರದವ್ರೆಲ್ಲ ಇಲ್ಲವೇ ಇಲ್ಲ ಅಂಬರೀಷ್ ಜೊತೆ, ಕೋಟಿ ಕೋಟಿಗಟ್ಟಲೆ ಇರೋರು. ಸೊ ಅವ್ರ ಜೊತೆ ಇವರು ಇಸ್ಪೀಟ್ ಆಡ್ತಾಯಿದ್ದಾರೆ. ನಾನು ನೋಡಿದೆ, ಅಂಬರೀಷ್ ಶಾರ್ಟ್ ರೆಡಿ ಅಂತ. ಆಗೋಯ್ತಮ್ಮ, ಇನ್ನೇನು ಇನ್ನೊಂದು ಜೋಕರ್ ಇದೆ, ಇದಕ್ಕೊಂದು ಒಂದು ಇದಕ್ಕೆ ಬಂದುಬಿಟ್ರೆ ಆಗೋಯ್ತು. ನಾನು ನೋಡಿದೆ, ಅವ್ರ ಕೈಲೊಂದು ಇಸ್ಪೀಟ್ ಪ್ಯಾಕ್ ಇಸ್ಪೀಟ್ ತೊಗೊಂಡೆ, ಕ್ಲೀನಾಗಿ ಹರಿದೆ. ಯಾವನಿಗೂ ಯಾವ ಬಡ್ಡಿ ಮಗನಿಗೂ ಧೈರ್ಯ ಬರೋಲ್ಲ. ಹರಿದೆ, ಹಾಕ್ಬಿಟ್ಟು ಅಂಬಿ ಬನ್ನಿ ಅಂತ ಕೈ ಹಿಡ್ದು ಕರ್ಕೊಂಡೋದೆ. ಒಂದು ಚೂರೂ ಮಾತಾಡಲಿಲ್ಲ ಅಂಬರೀಷು, ಒಂದು ಚೂರೂ ಬೈಲಿಲ್ಲ, ಒಂದು ಚೂರೂ ಅನ್ನಲಿಲ್ಲ. ಆ ಥರ 2 ಸತಿ ಮಾಡಿದೆ. ಆಮೇಲೆ ನೋಡಿದೆ ನಾನು, ಇಂಡಸ್ಟ್ರಿನೇ ಅದು ಇವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದೆ, ನಾನು ಯಾಕೆ ಪೆದ್ದು ಬಡ್ಡಿ ಮಗ ಇವ್ರಿಗೆ ಈ ಥರ ಮಾಡಬೇಕು. ಆಮೇಲೆ ಭಾರ್ಗವನ್ನೇ ಬೇಡ ಅಂತಾರೆ ಅವರು. ಅವ್ರಿಗೆ ನಾವು ಮಣೆ ಹಾಕಿದ್ರೇ ಸರಿ, ನಾವು ಮಣೆನೇ ಹಾಕ್ತಾ ಇದ್ಮೇಲೆ ಹೆಂಗೆ ಸರಿ, ನಾನು ಬಿಟ್ಬಿಟ್ಟೆ. ಆಮೇಲೆ ಅವ್ರಿಗೆ ಆಮೇಲೆ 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 ಅವರೇ ಇದು ಮಾಡೋ ಇಸ್ಪೀಟ್ ಆಡುತ್ತಾರೆ ಅವರು. ಕೊನೆಗೆ ನಾನೇ ಅಂಬಿ ಹೊತ್ತಾಯ್ತು, 4:30 ಗಂಟೆ 5 ಗಂಟೆಗೆ ಸೂರ್ಯ ಹೋಗ್ತಾ ಇರ್ತಾರೆ. ಆ ಸೂರ್ಯ ಹೋಗ್ತಾ ಇರುವಾಗ ಇವರು ಒಂದು ಅಯ್ಯೋ ಒಂದು ಲಿಂಕ್ ಕಾರ್ಡ್ ಬರಬೇಕು, ಲಿಂಕ್ ಕಾರ್ಡ್ ಬರಬೇಕು ಅಂತ ಇದನ್ನು ನೋಡ್ತಾ ಇರ್ತಾರೆ. ಅಲ್ಲಿ ಇವನು ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡ್ತಾ ಇದ್ದಾನೆ, ಇಷ್ಟೊಂದು ದುಡ್ಡು ಕೊಡ್ತಾ ಇದ್ದಾನಲ್ಲ, ಈ ಟೈಮ್ ಹೊರ್ಟೋಗುತ್ತಲ್ಲ, ಅವನಿಗೆ ಮಾಡಬೇಕು, ಕೆಲಸ ಮಾಡಬೇಕು ಅನ್ನೋ ಪರಿಜ್ಞಾನ ಇರವೇ ಇರಲ್ಲ ಅವ್ರಿಗೆ. ಅವ್ರಿಗೆಲ್ಲ ಇರೋದು ಇಲ್ಲೇ. ಅಯ್ಯೋ ಇಲ್ಲಿ ಕ್ವೀನ್ ಬೇಕಾಗಿತ್ತು ಬಂದಿಲ್ಲ, ಜೋಕರು ಬಂದಿಲ್ಲ, ಇದೇ ಲೆಕ್ಕ ಆಟ ಅವ್ರಿಗೆ. ಆ ಥರ ಅದಾದ ಜಾಲಿ ಮನುಷ್ಯ ಅವರು, ಬಟ್ ಯಾರಿಗೂ ಕೆಟ್ಟದ್ದು ಬಯಸ್ತಾ ಇರಲಿಲ್ಲ. ಆ ಥರ ನನಗೆಲ್ಲನೂ ಕರೆಕ್ಟಾಗಿ ನಾನು ನೋಡೋರು, ಇವತ್ತು ನಮ್ಮ ಇದು ಬಾಬಿ ಪೇಪರ್ ಕೊಡಿ ಇಲ್ಲಿ ಅಂತ, ಹಾಂ ಇವ್ರು ಮುಗಿಸ್ಬಿಡ್ತಾನೆ ಬಿಡಿ ಇವತ್ತು. ನಾನೆಲ್ಲ ಶಾರ್ಟು ಗೀಟು ಎಲ್ಲ ಕ್ಲೀನಾಗಿ ಮಾಡಿರುವೆ. ನಾನು ತುಂಬ ತುಂಬ ಸಿಸ್ಟಮ್ಯಾಟಿಕ್. ನಾನು ನನ್ನ ಪೇಪರ್, ಡೈಲಾಗ್ ಪೇಪರು ಕೊಟ್ಬಿಟ್ರೆ ಹಿಂದ್ಗಡೆ ಶಾರ್ಟ್ಸ್ ಎಲ್ಲ ಬರೆದಿರುವೆ, ಕ್ರೇನಾ ಅದ, ಟ್ರಾಲಿನಾ ಅದ, ಇದು ಎಲ್ಲನೂ ಬರೆದಿರುವೆ. ಸೊ ನಮ್ಮ ಹುಡುಗರು ಕೂಡ ಅದನ್ನು ನೋಡ್ಬೇಕಾದ್ರೆ ಮಾಡಿಬಿಡ್ಬೋದು. ವಿಷ್ಣುನ ಹಾಗೇನೆ, ಇದನ್ನು 5 ಗಂಟೆಗೆ ಮುಗಿಸ್ಬಿಡ್ತಾನೆ, 6 ಗಂಟೆಗೆ ಮುಗಿಸ್ಬಿಡ್ತಾನೆ. ಯಾಕೆಂದರೆ ಅವ್ನು ಬರೋದೇ 9 ಗಂಟೆ 6 ಗಂಟೆಗೆ ಹೊರಟೋಗ್ತಾನೆ. ವಿಷ್ಣು ತುಂಬ straight forward, strict man. So ಆ ಥರ ಅದೊಂದು ರೀತಿ, ಇದೊಂದು ರೀತಿ. ಸೊ ಎರಡನ್ನೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು ನಮ್ಮ ಜೀವನ. ಆ ಥರ ಅಂಬರೀಷ್ಗೆ I think 6-7 picture direct ಮಾಡಿದ್ದೀನಿ ನಾನು.
ಆಮೇಲೆ ಆಮೇಲೆ ಕರೆಕ್ಟ್ ಟೈಮಿಂಗ್ ಬರೋಕ್ಕೆ ಶುರು ಮಾಡಿದ.
ಯಾವಾಗಲೂ ಬರಲ್ಲ ರೀ, ಅವ್ರದ್ದು ಕರೆಕ್ಟ್ ಟೈಮ್ ಇಲ್ಲವೇ ಇಲ್ಲ. ಅವ್ರು ಎಲ್ಲಿ ಕರೆಕ್ಟ್ ಟೈಮ್ ಬರ್ತಾಯಿದ್ರು ನನಗೆ ಅಂದರೆ, ಔಟ್ಡೋರ್ಗೆ ಹೋಗ್ತೀವಿ ನೋಡಿ, ಔಟ್ಡೋರ್ಗೆ ಹೋದಾಗ ಇನ್ನೂ 5 ದಿವಸ ಇರುತ್ತೆ, 6 ದಿವಸ ಇರುತ್ತೆ, ಅಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗಬೇಕು, ಇದನ್ನು ಇಲ್ಲೇ ತೆಗಿಬೇಕು ಔಟ್ಡೋರ್ಲಿ ಅಂತಿರುತ್ತಲ್ಲ, ಆದ್ದರಿಂದ ಅದನ್ನು ಅಲ್ಲೇ ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪ ಬೇಗನೆ ಬರೋರು. ಒಂದು ದಿವಸ ಊಟಿಲಿ ನನಗೆ ನಾನು ಹೋಗೋಕ್ಕಿಂತ ಮುಂಚೆನೇ ಅವರು ಹೋಗಿ ರೆಡಿ ಆಗಿಬಿಟ್ಟಿದ್ರು.
7 ಗಂಟೆಗೆಲ್ಲ ರೆಡಿ ಆಗಬೇಕು ಅಂತ ಹೇಳ್ತಾ ಇದ್ದೆ. ನಾನು ಹೋಗೋದು 7:15 7:30ನೇ ಆಯಿತು. ಅಷ್ಟರಲ್ಲಿ ಅಂಬಿ ಬಂದಿದ್ದೇನೆ, ಮೇಕಪ್ ಹಾಕ್ಕೊಂಬಿಟ್ರು. ಏಯ್ ನೋಡು, ನಾನು ನೀನೀಗ ಬರ್ತಾ ಇದೆಯಾ, ನಾನು ಮೇಕಪ್ ಹಾಕ್ಕೊಂಬಿಟ್ಟಿದ್ದೀನಿ ನೋಡಿಲ್ಲಿ, ನನ್ನ ಹಾಗೆಲ್ಲ ನೀನು. ಅದು ಜೋರಾಗಿ ಕುರುಕ್ತಾರೆ, ಎಲ್ರಿಗೂ ಕೇಳಿಸ್ಬೇಕು, ಯಾಕಂದ್ರೆ ತಾವು ಕರೆಕ್ಟ್ ಬಂದ್ಬಿಟ್ಟಿಯಾರಲ್ಲ. ಅದು ಅವರು ಒಂಥರ ತುಂಬ ಜಾಲಿ ರೀ, ಇಂಡಸ್ಟ್ರೀಲಿ ತುಂಬ ಜಾಲಿ ಅಂದರೆ ಅವರೇನೆ.
ಸರ್, ಈಗ ವಿಷ್ಣು ಸರ್ ಬಗ್ಗೆ ಹೇಳ್ತಾ ಇದ್ರಿ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ 2 ಸಿನಿಮಾ ಆದಮೇಲೆ 3ನೇ ಸಿನಿಮಾ ಮಾಡಿರೋದು ನೀವು ವಿಷ್ಣು ಸರ್ಗೆ, ಅದು ಅಸಾಧ್ಯ ಅಳಿಯ ಅನ್ನುವಂಥ ಚಿತ್ರ. ಸೊ ಈ ಕಥೆಯನ್ನು ಕೇಳಿದಾಗ ವಿಷ್ಣು ಸರ್ ಏನಾದರೂ ಹೇಳಿದಾರಾ? ಈ ಇನ್ಸಿಡೆಂಟ್ ಬಗ್ಗೆ ಏನಾದರೂ ನೆನಪಿದೆಯಾ?
ಇಲ್ಲ, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಈ ಅಸಾಧ್ಯ ಹಳೆಯ ಅನ್ನೋ ಕಥೆನ ಸುಂದರ್ ಅಂತ ಅವ್ರು ಮಾಡಿದ್ದು. ಅವರು ಶಂಕರ್ ಗುರು ಅದು ಇದು, ಆಮೇಲೆ ಉದಯ್ ಶಂಕರ್ ಜೊತೆ ಇದು ಪಾರ್ಟ್ನರ್ಶಿಪ್ಪಲ್ಲಿ ಕತೆ ಬೇಕಾಷ್ಟು ಮಾಡಿದ್ದಾರೆ. ಶಂಕರ್ ಗುರುನೂ ಅವರೇನೆ. ಸೊ ಈ ಥರ ಹಲವಾರು ಪಿಕ್ಚರ್ಗಳು ಕತೆಗಳು ಕೊಟ್ಟಿದ್ದಾರೆ. ಆಮೇಲೆ ಬಾಂಬೆಲಿ ಹಿಂದಿ ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆಲ್ಲ ಕತೆ ಮಾಡಿಕೊಟ್ಟಿದ್ದಾರೆ. ನಮಗೂ ಇದು ಮಾಡಿಕೊಟ್ರು. ಇದು ಒಬ್ಬ ಲೇಡಿ ಪ್ರೊಡ್ಯೂಸರ್ ಉದಯ್ ಚಂದ್ರಿಕಾ ಅಂತ ಲೇಡಿ ಪ್ರೊಡ್ಯೂಸರು. ಕತೆ ಎಲ್ಲ ಡಿಸ್ಕಸ್ ಮಾಡಿ ಫೈನಲೈಸ್ ಆಯಿತು. ಸೊ ಈ ಕತೆನ ವಿಷ್ಣುಗೆ ಹೇಳಬೇಕು. ಸೊ ವಿಷ್ಣು ಅವರು ಬೆಂಗಳೂರಲ್ಲಿದ್ದರು, ನಾನು ಮೊದಲು ಚೆನ್ನೈಲೇ ಇದ್ದಿದ್ದು, ಮದ್ರಾಸ್. ಸೊ ಅಲ್ಲಿಂದ ಪ್ರೊಡ್ಯೂಸರ್ ಟಿಕೆಟ್ ಮಾಡಿಕೊಟ್ರು ಫ್ಲೈಟಲ್ಲಿ ಬಂದೆ. ಆ ವಿಷ್ಣು ಮನೆಯಲ್ಲಿ ಹೋಗಿ ವಿಷ್ಣು ಕತೆ ಹೇಳಿದೆ. ವಿಷ್ಣು ಕತೆ ಹೇಳಿದ್ರು, ಒಪ್ಕೊಂಡ್ರು, ನಾ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದರಲ್ಲಿ ವಿಷ್ಣು ಕ್ಯಾರೆಕ್ಟ್ರೇ ಒಂದು ನೆಗೆಟಿವ್ ಕ್ಯಾರೆಕ್ಟರ್, ಒಂದು ಹೀರೋ ಕ್ಯಾರೆಕ್ಟರ್ ಥರ ಅಲ್ಲ, ವಿಲನ್ ಕ್ಯಾರೆಕ್ಟರ್ ಥರ ಅದು. ಸೊ ಅದನ್ನು ವಿಷ್ಣು ಒಪ್ಕೊಂಡ. ನನಗೇನು ಆಸೆ ಇತ್ತು ಅಂದರೆ, ವಿಷ್ಣು ಸ್ಟೈಲು ವಿಲನ್ ಥರ ಬರುತ್ತೆ, ಶತ್ರುಘ್ನ ಸಿನ್ಹನ್ ಥರ ಪಾರ್ಟ್ ಮಾಡಿಸ್ಬೇಕು ಅಂತ. ಶತ್ರುಘ್ನ ಸಿನ್ಹಾ ಒಂದು ಸ್ಟೈಲ್ ಅಜ್ಜ ಇರುತ್ತೆ. ನೀವು ನೋಡಿ ಶತ್ರುಘ್ನ ಸಿನ್ಹಾ ಹಳೆ ಪಿಕ್ಚರ್ಗಳೆಲ್ಲ ಸ್ಟೈಲ್, ಅಮಿತಾಬ್ ಬಚ್ಚನ್ ಇರಲಿ ಯಾರೇ ಆಗಲಿ, ಅಲ್ಲಿ ಕೀ ಹೋಗೋದೇ ಕಣ್ಣು ಇವ್ರ ಮೇಲೇ. ಸೊ ಆ ಥರ ನನಗೆ ಪಾರ್ಟ್ ಮಾಡಿಸ್ಬೇಕು ಶತ್ರುಘ್ನ ಸಿನ್ಹಾ ಥರ ಸ್ಟೈಲು, ಸಿಗರೇಟ್ ಸೇದೋದು, ಕೂತ್ಕೊಳ್ಳೋದು, ಹೇಳೋದು, ಮಾತಾಡೋದು ಎಲ್ಲನೂ ಕೂಡ ಇದೇ ಇರಬೇಕು ಅಂತ ಮನಸ್ಸಲ್ಲಿ ರೂಢಿ ಮಾಡಿಕೊಂಡು ನಾನು ಇವೆಲ್ಲನೂ ಕೂಡ ಅವತ್ತಿನ ದಿವಸಕ್ಕೆ ವಿಷ್ಣುಗೆ ನಾನು ಎಲ್ಲನೂ ಮಾಡಿ ಮಾಡಿ ತೋರಿಸ್ತಾ ಇದ್ದೆ. ಹೀಗೆ ಕೂತ್ಕೋಬೇಕು, ಹೀಗೆ ಹೇಳಬೇಕು, ಹೀಗೆ ತಿರುಗಬೇಕು ಅಂದು ಪ್ರತಿಯೊಂದು ಕೂಡ ಒಂದು ಚೂರು ಕೂಡ ಅವನು ಹಾಗೇ ತಪ್ಪದೇನೆ ಹಾಗೇ ಮಾಡ್ದ. ಅದೇ ನೀವು ಇಷ್ಟೊಂದು ಹೇಳ್ಕೊಡ್ತಾ ಇದ್ದಾನೆ, ಹೇಳೋದು ಹೇಳ್ಕೊಡೋದು, ತಿರುಗೋದು ಹೇಳೋದು, ಸುಮ್ಮನೆ ತಿರುಗು ಅಂದ್ರೆ ಆಗೋದು ಆ ಥರ ಇಲ್ಲ. ನನಗೆ ಬೇಕಾಗಿದ್ದನ್ನು ಕ್ಯಾಮ್ರಾ ಹಂಗಾಗಿ ಯಾವ ಥರ ಬೇಕು ಅನ್ನೋದನ್ನು ನನ್ನ ಭಾವನೆಗೆ ಹೇಳಿದೆ, ಹಾಗೇ ಮಾಡ್ತಾಯಿದ್ದ. ತುಂಬ ಚೆನ್ನಾಗಿ ಮಾಡ್ದ ಅವನು. ಇನ್ನೊಂದು ಸೀನಲ್ಲಿ ಭಾಳ ಚೆನ್ನಾಗಿದೆ.
ಒಂದು ಬಾಲಣ್ಣವರು ಅವ್ರ ಮಗ ಇಬ್ಬರು ಬರ್ತಾರೆ, ಅವರಿಬ್ಬರು ವಿಲನ್ಗಳು. ವಿಷ್ಣು ಕೂತ್ಕೊಂಡು ಶೇವ್ ಮಾಡ್ಕೋತಾ ಇರ್ತಾನೆ, ಮಕ್ಕದ ಬರ್ತಿ ಸೋಪ್ ಹಚ್ಕೊಂಡ್ಬಿಡ್ತಾನೆ, ಶೇವಿಂಗ್ ಕ್ರೀಮ್ ಹಚ್ಕೊಂಡಿರ್ತಾನೆ, ರೇಸರ್ ಇರುತ್ತೆ, ರೇಸರ್ ಹಿಂಗೆ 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 ಅನ್ಕೋತಾನೆ, ಹಿಂಗೆ ಕೂಗಿದ್ರೆ ಆ ಸೋಪೆಲ್ಲ ರೇಸರ್ಗೆ ಅಂಟ್ಕೊಂಡಿರುತ್ತೆ. ಇದು ನನ್ನ ಕಲ್ಪನೆ. ಹಾಗೆ ಮಾಡ್ತಾರೆ ರೇಸರ್ ಬರುತ್ತೆ. ಅಷ್ಟರಲ್ಲಿ ಇವ್ರು ಬರ್ತಾರೆ, ಬಂದು ಮಾತಾಡ್ತಾ ಮಾತಾಡ್ತಾ ಇದ್ದಾಗ ಏನೋ ಮಾತುಕತೆ ಬೆಳೆಯುತ್ತೆ. ಆ್ಯಪಲ್ ತಿಂತೀರಾ ಅಂದ್ಬಿಟ್ಟು ಈ ರೇಸರಲ್ಲಿ ಸೋಪ್ ಇದ್ದೇ ಇರುತ್ತೆ, ಈ ಆ್ಯಪಲ್ ಇದೆಯಲ್ಲ, ಆ್ಯಪಲ್ ನಿಂಗೆ ಕೊಡ್ತಾನೆ ಅಂತಾರೆ ಬಾಲಣ್ಣ. ಬೇಡವಾ ನಿಮಗೆ, ಬಿಡಿ ಅದಕ್ಕೇನಂತೆ. ಆ ಸೋಪ್ ಇರುತ್ತಲ್ಲ, ಆ ಆ್ಯಪಲ್ಗೆ ಇಟ್ಕೊಂಡಿದ್ದನ್ನು ಕಟ್ ಮಾಡ್ತಾನೆ, ಒಂದೇ ಶಾಟು. ಸೋಪೆಲ್ಲ ಇರುತ್ತೆ, ಅದು ಆ್ಯಪಲ್ ಹಿಂಗೆ ಇದಾಗುತ್ತೆ, ಅದು ತೊಗೊಂಡು ಕಚ್ಚಿ ತಿಂತಾನೆ. ಯಾರು ಮಾಡ್ತಾರೆ ಇದನ್ನು? ನಾನು ಹೇಳಿದೆ, ಅವ್ನು ಮಾಡಲ್ಲ ನಾನು ಏನು ಬೇರೆ ಬೇಕು, ಬೇರೆ ಥರ ಮಾಡ್ಬೋದಾಗಿತ್ತು, ಅವ್ನು ಹಾಗೆ ಮಾಡ್ದ. So Vishnu is a director's artist ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೇನೇನು ಬೇಕೋ ಎಲ್ಲನೂ ಮಾಡಿದ್ದಾನೆ ನನ್ನ ಚಿತ್ರಗಳಿಗೆ. ಎಲ್ಲ ಚಿತ್ರಗಳು ಕೂಡ ವಿಷ್ಣು ಹಾಗೇ ಪಾರ್ಟ್ ಮಾಡಿದ್ದಾನೆ. ನನ್ನ ನಿರ್ಮಾಣ ಮಾಡಿದ ಚಿತ್ರಗಳು ಕೂಡ ಅದೇ ಥರ ಬಂದಿದ್ದಾನೆ, ಅದೇ ಥರ ಹೋಗಿದ್ದಾನೆ.